ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ, ಯುದ್ಧಕ್ಕೆ ಸಿದ್ಧ. ಒಳ್ಳೆಯ ಹೆಸರಲ್ಲಿ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಬಾಯಿ ಎಲ್ಲದನ್ನು ಮುಚ್ಕೊಂಡಿದ್ದೆ ಹೊರತು ಬಾಯಿ ಇಲ್ಲ ಅಂತಲ್ಲ. ಬಹಳಷ್ಟು ಕಲ್ಲಿನ ತೋರಾಟ ನನ್ನಿಂದ, ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ. ಅದನ್ನ ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ. ಈಗ ಹೇಳ್ತಾ ಇದ್ದೀನಿ, ತಡೆಯೋ ತನಕ ತಡೀರಿ, ಮಾತಾಡೋ ಟೈಮಲ್ಲಿ ಮಾತಾಡಿ.
ಹಾಗೆ ಕೆಲವೊಂದು ವ್ಯಕ್ತಿಗಳು darshan ಅವ್ರು ಇಲ್ದೇ ಇದ್ದಾಗ ಅವ್ರ ಬಗ್ಗೆ ಹಾಗೆ ಅವ್ರ ಫ್ಯಾನ್ಸ್ ಬಗ್ಗೆ ವೇದಿಕೆ ಮೇಲೆ ಹೋಗೋದು, ನಿಂತ್ಕೊಂಡು ಮಾತಾಡೋದು, ಚಾನೆಲ್ ಮೀಡಿಯಾಲ್ ಕುತ್ಕೊಂಡು ಮಾತಾಡೋದು, ಹೊರ ಕುತ್ಕೊಂಡು ಮಾತಾಡೋದು ಎಲ್ಲ ಮಾಡ್ತಿದ್ದಾರೆ. ಅದೇ ಜನಗಳು darshan ಅವ್ರು ಇದ್ದಾಗ ಅವ್ರು ಬೆಂಗಳೂರಲ್ಲಿ ಇರ್ತಾರ ಇಲ್ವಾ ಅಂತಾನೆ ಗೊತ್ತಾಗಲ್ಲ, ಎಲ್ಲಿ ಮಾಯ ಆಗ್ತಾರೆ ಅಂತಾನೂ ಗೊತ್ತಾಗಲ್ಲ. ಅಂತವ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. darshan ಅವ್ರು ಹೇಳಿರೋ ಹಾಗೆ ಯಾರ್ ಏನೇ ಮಾತಾಡಿದ್ರು ನಾವ್ ನೊಂದ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ. ನಮಗೆ ಇಂಪಾರ್ಟೆಂಟ್ ನಿಮ್ಮ ಪ್ರೀತಿ ಹಾಗೂ ಬೆಂಬಲ ಮಾತ್ರ. ಸೊ ನೀವುಗಳು ಹಾಗೆ ಬೇಜಾರ್ ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ. Thank you.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಿನಿಮಾ ಸುದ್ದಿ ಬಗ್ಗೆ ಕುತೂಹಲ ಇರುವಂತವರಿಗಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಜೊತೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮತ್ತೊಂದು ರೀತಿಯಾದಂಥ ಬೆಳವಣಿಗೆ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ವೇ ಅಲ್ಲ. ಆರಂಭದಲ್ಲಿ ಇಬ್ಬರ ಮಾತನ್ನ ಕೇಳಿಸ್ಕೊಂಡ್ರಿ. ನಿನ್ನೆ Sudeep ಅವರು ಮಾತನಾಡಿದಂತ ಒಂದು ವಿಡಿಯೋ, ಹುಬ್ಬಳ್ಳಿಯಲ್ಲಿ ಅವರ ಮುಂದಿನ ಮಾರ್ಕ್ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಪ್ರೀ ರಿಲೀಸ್ ಇವೆಂಟ್ ಇತ್ತು. Sudeep ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಕೊನೆಯದಾಗಿ ಈ ರೀತಿಯಾಗಿ ಒಂದು ಮಾತನ್ನ ಹೇಳ್ತಾರೆ. ಯಾವುದೋ ಒಂದು ಪಡೆ ಯುದ್ಧಕ್ಕೆ ನಿಂತಿದೆ, ನಾವು ಕೂಡ ಸಿದ್ಧ. ಕೆಲವೊಮ್ಮೆ ಅನ್ಸುತ್ತೆ ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ನಿಮಗೋಸ್ಕರ ನೀವೆಲ್ಲರೂ ಒಳ್ಳೆ ಹೆಸರನ್ನ ಪಡಿಬೇಕು ಎನ್ನುವಂಥ ಉದ್ದೇಶದಿಂದ ನಾನು ಬಾಯಿ ಮುಚ್ಕೊಂಡು ಇದ್ದೆ. ಆದ್ರೆ ಆ ಕಡೆಯಿಂದ ಕಲ್ಲು ಬೀಳ್ತಾನೆ ಇದೆ. ನಾವು ಮಾತನಾಡೋ ಟೈಮಿಗೆ ಮಾತಾಡಬೇಕಾಗತ್ತೆ, ನೀವು ಕೂಡ ಮಾತಾಡಿ, ಎಷ್ಟು ದಿನಗಳ ಕಾಲ ಅದೆಲ್ಲವನ್ನು ಕೂಡ ಸಹಿಸಿಕೊಳ್ತೀರಿ ಎನ್ನುವ ರೀತಿಯಲ್ಲಿ Sudeep ಮಾತನಾಡಿದ್ರು. ಯಾರನ್ನ ಉದ್ದೇಶಿಸಿ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟರು ಎನ್ನುವಂಥ ಕ್ಲಾರಿಟಿ ಯಾರಿಗೂ ಕೂಡ ಸಿಗ್ಲಿಲ್ಲ. ತಮ್ಮದೇ ಆದಂಥ ರೀತಿಯಲ್ಲಿ ಎಲ್ಲರೂ ಕೂಡ ವ್ಯಾಖ್ಯಾನ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ರು. ಅವ್ರಿಗೆ ಹೇಳಿದ್ರು, ಇವ್ರಿಗೆ ಹೇಳಿದ್ರು ಎನ್ನುವಂಥ ರೀತಿಯಲ್ಲಿ. ಆದ್ರೆ ಯಾರಿಗೆ ಈ ಮಾತನ್ನ ಹೇಳಿದ್ರು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗಿರ್ಲಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟವಾಗಿತ್ತು, ಯಾರದ್ದು ಅಭಿಮಾನಿಗಳನ್ನ ಉದ್ದೇಶಿಸಿಯೇ Sudeep ಈ ರೀತಿ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಯಾವ್ದಾದ್ರು ಸಿನಿಮಾ ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ಆ ಸಿನಿಮಾ ಕುರಿತಾಗಿ ಒಂದಷ್ಟು ನೆಗೆಟಿವ್ ಪ್ರಮೋಷನ್ ಮಾಡೋದು, ನೆಗೆಟಿವ್ ಸುದ್ದಿಯನ್ನ ಸ್ಪ್ರೆಡ್ ಮಾಡೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆ ಸಿನಿಮಾ ಕುರಿತಾಗಿ ಸುದ್ದಿಯನ್ನು ಹಬ್ಸೋದು, ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಸಿನಿಮಾ ರಿಲೀಸ್ ಆದ ಬಳಿಕ ಆ ಸಿನಿಮಾದ ಪೈರಸಿಗೆ ಪ್ರಯತ್ನ ಪಡೋದು, ಇಂಥದ್ದೆಲ್ಲವನ್ನು ಕೂಡ ನಾವು ನೋಡ್ತಾನೆ ಇರ್ತೀವಿ. ಹೀಗಾಗಿ ಇದನ್ನೆಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು Sudeep ಈ ಮಾತನ್ನ ಹೇಳಿದ್ದಿರಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವ್ಯಾಖ್ಯಾನ ಮಾಡ್ತಾ ಇದ್ರು. ಸುದ್ದಿವಾಹಿನಿಗಳಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಪ್ರಸಾರ ಆಗಿತ್ತು. Sudeep ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಮಾತನಾಡಿದ್ರು. ಆ ಸಂದರ್ಭಕ್ಕೆ ಅದು ಬೇಕಿತ್ತು ಅಥವಾ ಬೇಡವಾ ಗೊತ್ತಿಲ್ಲ, ಒಟ್ಟಾರೆ Sudeep ಆ ರೀತಿಯಾಗಿ ಒಂದು ಮಾತನ್ನ ಆಡಿದ್ರು. ಅದಾದ ಬಳಿಕ ನಟ darshan ಅವರ ಅಭಿಮಾನಿಗಳು ಇದರಿಂದ ರೊಚ್ಚಿಗೆದ್ದಿದ್ರು. Sudeep ಅವರನ್ನ ಉದ್ದೇಶಿಸಿ ಹೇಳಿದ್ರು ಇಲ್ವೋ ಗೊತ್ತಿಲ್ಲ, ಆದ್ರೆ darshan ಅಭಿಮಾನಿಗಳು ಮಾತ್ರ ಇದು ನಮ್ಮನ್ನೇ ಉದ್ದೇಶಿಸಿ ಹೇಳಿದ್ದು ಎನ್ನುವ ರೀತಿಯಲ್ಲಿ ಅದನ್ನು ಸ್ವೀಕರಿಸಿದ್ರು. ಎಲ್ಲ ಅಭಿಮಾನಿಗಳಲ್ಲ, ಒಂದಷ್ಟು ಅಭಿಮಾನಿಗಳೆಲ್ಲರೂ ಕೂಡ. ಅಲ್ಲಿ ಪಡೆ ಅಂತ Sudeep ಬಳಸಿದಂತಹ ಕಾರಣಕ್ಕಾಗಿ ಗಜ ಪಡೆಯನ್ನೇ ಉದ್ದೇಶಿಸಿ Sudeep ಮಾತನಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಅಭಿಮಾನಿಗಳು ಪ್ರತಿಕ್ರಿಯೆಯನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಂಡ್ರು. ಒಂದಷ್ಟು ಮಂದಿ ಏಕವಚನದಲ್ಲಿ, ಇನ್ನೊಂದಷ್ಟು ಮಂದಿ ಮನಸ್ಸಿಗೆ ಬಂದ ಹಾಗೆ ಬೈಯೋದಿಕ್ಕೆ ಶುರು ಮಾಡ್ಕೊಂಡ್ರು. ಒಟ್ಟಾರೆಯಾಗಿ Sudeep ಮಾತನ್ನ ನಾವು ಕೂಡ ರಿಸೀವ್ ಮಾಡ್ತಾ ಇದ್ದೀವಿ, ನಾವು ಕೂಡ ತಿರುಗೇಟನ್ನ ಕೊಡ್ತೀವಿ ಎನ್ನುವ ರೀತಿಯಲ್ಲಿ darshan ಅವರ ಅಭಿಮಾನಿಗಳು ಸಾಲು ಸಾಲು ಪೋಸ್ಟ್ ಅನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡ್ರು. ಇದು ಒಂದು ಹಂತಕ್ಕೆ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇತ್ತು, ಆ ಲಕ್ಷಣಗಳು ಕೂಡ ಕಾಣಿಸ್ತಾ ಇತ್ತು. ಅದರಲ್ಲೂ ಕೂಡ darshan ಅಭಿಮಾನಿಗಳು ಈ ರೀತಿಯ ಪೋಸ್ಟ್ ಅನ್ನ ಹಾಕ್ತಾ ಇದ್ರು. darshan ಅವರು ಹೊರಗಡೆ ಇದ್ದಂತ ಸಂದರ್ಭದಲ್ಲಿ ನೀವು ಯಾರು ಕೂಡ ಮಾತಾಡೋದಿಲ್ಲ, ಅವರು ಒಳಗಡೆ ಹೋದಂತ ಸಂದರ್ಭದಲ್ಲಿ ಮಾತಾಡ್ತೀವಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ತಿರುಗೇಟನ್ನ ಕೊಡ್ತಾ ಇದ್ರು. ಅದರ ಬೆನ್ನಲ್ಲೇ ಇವತ್ತು ವಿಜಯಲಕ್ಷ್ಮಿ ಅವರು ಈ ಡೆವಿಲ್ ಸಿನಿಮಾದ ಪ್ರಚಾರದ ಉದ್ದೇಶದಿಂದ ದಾವಣಗೆರೆ ಭಾಗಕ್ಕೆ ಹೋಗಿದ್ರು. ಅಲ್ಲೂ ಕೂಡ ಸಾಕಷ್ಟು ಅಭಿಮಾನಿಗಳು ನೆರೆದಿದ್ರು. ಆ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರು ಬೇರೆ ಬೇರೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಅವರು ಕೂಡ ಒಂದು ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟರು. ನೀವು ಆರಂಭದಲ್ಲಿ ಗಮನಿಸಿದ್ರಿ, ಒಂದಷ್ಟು ಮಂದಿ darshan ಅವರು ಹೊರಗಡೆ ಇದ್ದಾಗ ಬೆಂಗಳೂರಿನಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆ ರೀತಿಯಾಗಿರ್ತಾರೆ. darshan ಅವರು ಒಳಗಡೆ ಇದ್ದಂತ ಸಂದರ್ಭದಲ್ಲಿ ವೇದಿಕೆ ಮೇಲೆ, ಮೀಡಿಯಾ ಮುಂದೆ ಮನಸ್ಸಿಗೆ ಬಂದ ಹಾಗೆ ಮಾತಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ darshan ಅವರು ಒಂದು ಪಾಲಿಸಿಯನ್ನ ಪಾಲನೆ ಮಾಡ್ತಾ ಇದ್ರು. ಯಾವುದಕ್ಕೂ ನೀವು ಬೇಜಾರಾಗಬೇಡಿ, ಯಾರಿಗೂ ಕೂಡ ಮಾತಾಡೋದಕ್ಕೆ ಹೋಗಬೇಡಿ ಎನ್ನುವ ರೀತಿಯಲ್ಲಿ, ನಾವು ಕೂಡ ಆ ರೀತಿಯಾಗಿ ಇದ್ದು ಬಿಡೋಣ, ಯಾವುದಕ್ಕೂ ಕೂಡ ಪ್ರತಿಕ್ರಿಯೆಯನ್ನ ಕೊಡೋದು ಬೇಡ ಎನ್ನುವ ರೀತಿಯಲ್ಲಿ ವಿಜಯಲಕ್ಷ್ಮಿ ಅವರು ಮಾತನಾಡಿದ್ರು. ಈಗ ಈ ವಿಜಯಲಕ್ಷ್ಮಿ ಅವರ ಮಾತನ್ನ Sudeep ಅವರನ್ನೇ ಉದ್ದೇಶಿಸಿ ಮಾತನಾಡಿದ್ದು ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಈಗಾಗಲೇ ನಟ darshan ಫ್ಯಾನ್ಸ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಲು ಸಾಲು ಪೋಸ್ಟ್ ಅನ್ನ ಹಾಕ್ತಾ ಇದ್ದಾರೆ, ನಮ್ಮ ಅತ್ತಿಗೆ ತಿರುಗೇಟನ್ನ ಕೊಟ್ಟರು ನೋಡಿ ಎನ್ನುವಂತ ರೀತಿಯಲ್ಲಿ. ಅದರಲ್ಲೂ ಕೂಡ ನಿನ್ನೆ ನಟ Sudeep ವೇದಿಕೆಯಲ್ಲಿ ನಿಂತು ಆ ರೀತಿಯಾಗಿ ಮಾತನಾಡಿದ್ರು. ಇವತ್ತು ವಿಜಯಲಕ್ಷ್ಮಿ ಅವರು ಕೂಡ ಮಾತನಾಡುವ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಒಂದಷ್ಟು ಮಂದಿ ಏನೇನೋ ಮಾತನಾಡ್ತಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಹೀಗಾಗಿ ಇದನ್ನ ತಿರುಗೇಟು ಎನ್ನುವ ರೀತಿಯಲ್ಲೇ ಒಂದಷ್ಟು ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ನಿಜವಾಗ್ಲೂ ತಿರುಗೇಟನ್ನ ಕೊಟ್ರ ಅಥವಾ ಬೇರೆ ಯಾರನ್ನಾದ್ರೂ ಉದ್ದೇಶಿಸಿ ಆ ಮಾತನ್ನ ಆಡಿದ್ರ, ಅದ್ಯಾವುದು ಕೂಡ ಗೊತ್ತಿಲ್ಲ. ಆದ್ರೆ ಇವತ್ತಾದಂಥ ಒಂದಷ್ಟು ಬೆಳವಣಿಗೆ ಸೋಷಿಯಲ್ ಮೀಡಿಯಾ ಸೇರಿದಂತೆ ಮಾಧ್ಯಮಗಳಲ್ಲಿ ಸೇರಿದಂತೆ ಸುದ್ದಿ ಪ್ರಸಾರ ಆಗಿದ್ದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಇದು ವಿಜಯಲಕ್ಷ್ಮಿ ಅವರು ಅದನ್ನೇ ಉದ್ದೇಶಿಸಿ ಮಾತನಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಸದ್ಯಕ್ಕೆ ಆದಂಥ ಬೆಳವಣಿಗೆ. ಹಾಗಾದ್ರೆ ಇದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೆಯ ಬೆಳವಣಿಗೆಯ? ಯಾವುದೇ ಕಾರಣಕ್ಕೂ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿ ನೀವೆಲ್ಲರೂ ಕೂಡ ಗಮನಿಸ್ತಾ ಇರುವ ಹಾಗೆ ಒಂದೊಳ್ಳೆ ದಿಕ್ಕಿನಲ್ಲಿ ಪಯಣವನ್ನ ಬೆಳೆಸ್ತಾ ಇದೆ. ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಸ್ಟಾರ್ಗಳ ನಡುವೆ ಪೈಪೋಟಿ ಜಾಸ್ತಿ ಆಗ್ತಿದೆ. ಪೈಪೋಟಿ ಅಂದ್ರೆ ಒಂದು ಹೆಲ್ದಿ ಪೈಪೋಟಿ. ಯಾರೊಬ್ರು ಒಂದೊಳ್ಳೆ ಸಿನಿಮಾ ಮಾಡಿದ್ರೆ ಇನ್ನೊಬ್ರು ಅದೇ ರೀತಿಯಾಗಿ ಸಿನಿಮಾ ಮಾಡಬೇಕು ಎನ್ನುವ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆ ರೀತಿಯಾದಂಥ ಒಂದಷ್ಟು ರಿಸಲ್ಟ್ ಕೂಡ ಬರ್ತಾ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ಆ ಹೆಲ್ದಿ ಪೈಪೋಟಿ ಇರಬೇಕಿತ್ತೆ ಹೊರತಾಗಿ ಈ ಫ್ಯಾನ್ಸ್ ವಾರ್ ಇನ್ನಷ್ಟು ಜಾಸ್ತಿ ಆದ್ರೆ ಅದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಲಾಸ್ ಹೊರತಾಗಿ ಬೇರೆ ಯಾರಿಗೂ ಕೂಡ ಅಲ್ಲ. ಅದರಲ್ಲೂ ಕೂಡ ಫ್ಯಾನ್ಸ್ ವಾರ್ಗೆ ಸ್ಟಾರ್ಗಳೇ ಪ್ರೋತ್ಸಾಹವನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡ್ರೆ ಅದು ಇನ್ನಷ್ಟು ಬೆಳೆಯೋದಕ್ಕೆ ಶುರುವಾಗುತ್ತೆ, ಬಿಟ್ರೆ ಅದು ಕಡಿಮೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿಯಾಗಿ ಫ್ಯಾನ್ಸ್ ವಾರ್ ಆದಂಥ ಸಂದರ್ಭದಲ್ಲಿ ನಟರು ಅದನ್ನ ತಣ್ಣಗೆ ಮಾಡುವಂತ ಪ್ರಯತ್ನವನ್ನ ಪಡಬೇಕೆ ಹೊರತಾಗಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅಭಿಮಾನಿಗಳು ಅಂದಾಗ ಈ ರೀತಿಯಾಗಿ ಕಿತ್ತಾಡ್ಕೊಳ್ಳೋದು, ಈ ರೀತಿಯಾಗಿ ವಾರ್ ಮಾಡೋದು ಎಲ್ಲವೂ ಕೂಡ ಸರ್ವೇ ಸಾಮಾನ್ಯವೇ. ಅದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತಲ್ಲ, ತಮಿಳು, ತೆಲುಗು, ಮಲಯಾಳಂ ಎಲ್ಲ ಇಂಡಸ್ಟ್ರಿಯಲ್ಲೂ ಕೂಡ ಇದು ಸರ್ವೇ ಸಾಮಾನ್ಯ. ಈ ರೀತಿಯಾಗಿ ಅವ್ರು ಕಿತ್ತಾಡುವಂತ ಸಂದರ್ಭದಲ್ಲಿ ಸ್ಟಾರ್ಗಳು ಸಾಧಾರಣವಾಗಿ ಈ ರೀತಿಯಾಗಿ ಕಿತ್ತಾಡಬೇಡಿ ಅಂತ ಹೇಳಿ ಬುದ್ಧಿ ಮಾತನ್ನ ಹೇಳುವಂತ ಕೆಲಸವನ್ನ ಮಾಡ್ತಿರ್ತಾರೆ. ನಾವು ಹಿಂದೆ ಪುನೀತ್ ರಾಜ್ಕುಮಾರ್ ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದನ್ನ ನಾವು ಗಮನಿಸಿದ್ವಿ. ಹೀಗಾಗಿ ನಟರು ಅಂತಹ ಪ್ರಯತ್ನವನ್ನ ಪಡಬೇಕೇ ಹೊರತಾಗಿ ಬಹಿರಂಗ ವೇದಿಕೆಯಲ್ಲಿ ನಿಂತು ಅದಕ್ಕೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟಂತ ಸಂದರ್ಭದಲ್ಲಿ ಅದಿನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹೌದು, ಅವರು ಈ ಫ್ಯಾನ್ಸ್ ವಾರಿಂದಾಗಿ ಸಾಕಷ್ಟು ಅನುಭವಿಸ್ತಿರ್ತಾರೆ, ಸಾಕಷ್ಟು ಲಾಸನ್ನು ಕೂಡ ಕಂಡಿರ್ತಾರೆ. ಆ ನೆಗೆಟಿವಿಟಿ ವಿಪರೀತವಾಗಿ ಅವರಿಗೂ ಕೂಡ ತಲೆ ಕೆಟ್ಟಂಗಾಗಿರುತ್ತೆ, ಅದೆಲ್ಲವೂ ಕೂಡ ಹೌದು. ಆದರೆ ಈ ರೀತಿಯ ಬಹಿರಂಗ ವೇದಿಕೆಯಲ್ಲೇ ಅದಕ್ಕೆ ಇನ್ನಷ್ಟು ಪ್ರೋತ್ಸಾಹವನ್ನ ಕೊಟ್ಟಾಗ ಅದಿನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ವಿಪರೀತ ಯಾರಾದ್ರೂ ಟಾರ್ಚರ್ ಕೊಡೋಕೆ ಶುರು ಮಾಡ್ಕೊಂಡ್ರೆ ಬೇರೆ ನಟರ ಅಭಿಮಾನಿಗಳು, ಅದಕ್ಕೆ ಕಾನೂನಿದೆ, ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳುವಂತ ಅವಕಾಶ ಇದೆ, ಅಥವಾ ಸದ್ದಿಲ್ಲದಂತೆ ಅಂಥವರಿಗೆ ಪಾಠ ಕಲಿಸೋದಕ್ಕೂ ಕೂಡ ಅವಕಾಶ ಇರುತ್ತೆ. ಅದರ ಬದಲಾಗಿ ವೇದಿಕೆಯಲ್ಲಿ ನಿಂತು, ಸಾವಿರಾರು ಜನ ಇರುವಂತ ವೇದಿಕೆಯಲ್ಲಿ ನಿಂತು ಒಬ್ರು ಈ ರೀತಿಯಾಗಿ ಪ್ರೋತ್ಸಾಹವನ್ನ ಕೊಡೋದು, ಅದಕ್ಕೆ ಇನ್ನೊಬ್ರು ಯಾರೋ ತಿರುಗೇಟಿನ ರೀತಿಯಲ್ಲಿ ಮಾತನಾಡೋದು, ಇದು ಜಾಸ್ತಿ ಆಗ್ತಾ ಹೋಗ್ಬಿಟ್ರೆ ಇದು ಇನ್ನಷ್ಟು ಅತಿರೇಕಕ್ಕೆ ಹೋಗಿ ಅದು ಬೇರೆ ಬೇರೆ ರೂಪವನ್ನು ಪಡೆಯುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಒಂದು ಇಂಡಸ್ಟ್ರಿಗೆ ಲಾಸ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಮತ್ತೊಂದು ನಿಮ್ಮೆಲ್ರಿಗೂ ಕೂಡ ಗೊತ್ತು, ಅಭಿಮಾನಿಗಳು ಒಮ್ಮೊಮ್ಮೆ ರೊಚ್ಚಿಗೆದ್ದು ಸ್ಟಾರ್ಗಳೇ ಪ್ರೋತ್ಸಾಹ ಕೊಟ್ಟಂತ ಸಂದರ್ಭದಲ್ಲಿ ಇನ್ನಷ್ಟು ಅದನ್ನ ಇಡೀ ದೇಹದಲ್ಲಿ ಆಹ್ವಾನಿಸಿಕೊಂಡು ಬೇರೆ ಹಂತಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಇಂಡಸ್ಟ್ರಿಗೆ ಇದು ಯಾವುದೇ ಕಾರಣಕ್ಕೂ ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲವೇ ಅಲ್ಲ. ಸದ್ಯಕ್ಕೆ ಇಷ್ಟ ಆಗಿದೆ. ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಡೆವಿಲ್ ಸಿನಿಮಾವು ಕೂಡ ರಿಲೀಸ್ ಆಗಿ ಮಿಶ್ರ ಪ್ರತಿಕ್ರಿಯೆಯನ್ನು ಪಡೀತಾ ಇದೆ. ಅದರ ನಡುವೆ ಡೆವಿಲ್ ಸಿನಿಮಾಗೆ ಪೈರಸಿ ಕಾಟವೂ ಕೂಡ ಶುರುವಾಗಿದೆ. ಅದರ ನಡುವೆ ಇಂಥದ್ದೊಂದು ಡೆವಲಪ್ಮೆಂಟ್ ಆಗಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.